ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇಂದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ವತಿಯಿಂದ ಮೂರನೇ ವರ್ಷದ ವಿದ್ಯಾರ್ಥಿಗಳು. ನಾವಿಂದು ಮಧುಕೇಶವ್ ಹೆಗಡೆ ಅವರ ಜೇನು ಕೃಷಿ ತೋಟಕ್ಕೆ ವೀಕ್ಷಿಸಂದು ನಾವು ನಮ್ಮ ತಂಡದಿಂದ ಬಂದಿದ್ದೀವಿ. ನೀವು ನೋಡ್ತಿರ್ಬೋದು, ಕಲ್ಲಳ್ಳಿ ಅವರ ಮನೆ, ಶುದ್ಧ ಜೇನುತುಪ್ಪ ಸಿಗುತ್ತದೆ. ಅವರ ಫೋನ್ ನಂಬರ್ ಕೂಡ ಇಲ್ಲಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಗೆ ಸಮೀಪ ಇರತಕ್ಕಂಥ ಮನೆ. ಬನ್ನಿ, ನಾವೀಗೆಲ್ಲರೂ ಮಧುಕೇಶವ ಹೆಗಡೆ ಅವರ ಸಂಭಾಷಣೆಯನ್ನು ಕೇಳಲು ಈಗ ನಾವು ಹೋಗೋಣ. ಮಧುಕೇಶವ್ ಅವರ ತೋಟದಲ್ಲಿ ನಾವಿದ್ದೇವೆ. ಬನ್ನಿ, ಅವರನ್ನು ಮಾತನಾಡಿಸೋಣ. ಪ್ರಿಯ ರೈತ ಬಾಂಧವರೇ, ಇವರೇ ನೋಡಿ ಮಧುಕೇಶವ್ ಹೆಗಡೆಯವರು. ಇವರು ರೈತರಲ್ಲದೆ ನಾಟಿ ವೈದ್ಯರು ಕೂಡ ಹೌದು. ತಮ್ಮ ತೋಟದಲ್ಲಿ ಬೆಳೆದಿರುವ ಔಷಧೀಯ ಗಿಡಮೂಲಗಳ ಬಗ್ಗೆ ಹೇಳುತ್ತಿರುವ ಒಂದು ನೋಟ.
Apis mellifera, Apis cerana indica, Trigona iridipennis, ಇಷ್ಟು ಜಾತಿಯ ಜೇನಿನ ಇದಾವೆ ಇದಾವೆ.
ಇದೇ ನೋಡಿ ಜೇನು ಸಾಕಲು ಬಳಸುವ ಪೆಟ್ಟಿಗೆ.
ಇದರಲ್ಲಿ ನಾವು ಇಲ್ಲಿ ಸಾಕಾಣಿಕೆಗೆ ಯೋಗ್ಯವಾದಂತವು ಅಂದ್ರೆ ಒಂದು ಮಲ್ಲಿಫೆರಾ, ಇದು ಬಯಲು ಸೀಮೆಗಳಲ್ಲಿ ಹೆಚ್ಚು ಚೆನ್ನಾಗಿ ವರ್ಕ್ ಆಗ್ತದೆ. ಆನಂತರ ಆಪಿಸ್ ಸೆರೆನಾ ಇಂಡಿಕಾ ನಮ್ಮ ಮಲೆನಾಡಿನಲ್ಲಿ ಮತ್ತು ಬಯಲು ಸೀಮೆಯಲ್ಲಿ ಎರಡೂ ಕೂಡ ವರ್ಕ್ ಆಗ್ತದೆ. ಆನಂತರ ಇದು ಕೂಡ ಸಾಕಾಣಿಕೆ ಮಾಡ್ಬೋದು, ಅದು ಟ್ರೈಗೋನಾ ಇರಿಡಿಪೆನ್ನಿಸ್ ಅಥವಾ ಸ್ಟಿಂಗ್ಲೆಸ್ ಬೀಸ್. ಈಗ ನಾವು ಈ ಸೆರೆನಾ ಇಂಡಿಕಾವನ್ನ
ಬಡತನದ ಮೂಲದಿಂದ ಬೆಳೆದು ಬಂದಿರತಕ್ಕಂತಹ ಮಧುಕೇಶವ್ ಹೆಗಡೆಯವರು ಜೇನು ಕೃಷಿಯನ್ನೇ ನಂಬಿ ತಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಗೆ ಹೆದರದೆ ಜೇನು ಕೃಷಿಯನ್ನು ಮುಂದುವರಿಸಿ ತುಂಬ ಯಶಸ್ವಾದ ಜೀವನವನ್ನು ಕಂಡುಕೊಂಡಿದ್ದಾರೆ. ರಾಣಿ ಹುಳ ಒಂದಿದ್ದರೆ ಸಾಕು, ಸುತ್ತಮುತ್ತಲಿನ ಜೇನುನೊಣಗಳು ಬಂದು ಈ ಪೆಟ್ಟಿಗೆಯನ್ನು ಆಕ್ರಮಿಸಿಕೊಳ್ಳುತ್ತವೆ.
ಒಳಗಡೆ ಬುಡ್ಡೆ ಇರ್ತದೆ ಇದು ನೋಡಿ.
ಈ ಬಟ್ಟಲು ಏನೆಂದು ನಿಮಗೂ ಕೂಡ ಗೊಂದಲವಿದೆಯೇ? ಹೌದು, ನಿಜ, ನನಗೂ ಕೂಡ ಹೀಗೆ ಗೊಂದಲವಿತ್ತು. ಬನ್ನಿ, ಇನ್ನೇಕೆ ತಡ ಮಾಡುವುದು, ಈ ಬಟ್ಟಲು ಏನೆಂದು ಹೆಗಡೆಯವರನ್ನೇ ಕೇಳೋಣ. ಸರ್, ಆರ್ಟಿಫಿಷಿಯಲ್ ಏನು ಸರ್ ಅದು?
ಹೌದು, ಈಗ ಜೇನಿಗೆ ಯಾವಾಗ ಪರಿಸರದಲ್ಲಿ ಹೂವಿಲ್ಲ ಆ ಟೈಮ್ನಲ್ಲಿ ನಾವು ಕೃತಕವಾಗಿ ಅವಕ್ಕೆ ಫುಡ್ ಅನ್ನ ಕೊಡಬೇಕು. ಸಕ್ಕರೆ ಪಾಕ ಅಂದ್ರೆ ಶುಗರ್ ಸಿರಪ್ ಅನ್ನು ಮಾಡಿ ನಾವು 1:1 ಶುಗರ್ ಸಿರಪ್ ಅನ್ನು ಮಾಡಿ ಮಳೆಗಾಲದಲ್ಲಿ ಮಾತ್ರ. ಅವಕ್ಕೆ ಯಾವಾಗ ಫುಲ್ ಗೂಡಾಯ್ತು, ಆನಂತರ ಮೇಲ್ ಕಟ್ಲಿಕ್ಕೆ ಹಿಡಿದ್ವು, ಆವಾಗ ನಿಲ್ಲಿಸ್ಬಿಡೋದು ಸಂಪೂರ್ಣವಾಗಿ. ಯಾಕೆಂದ್ರೆ ತುಪ್ಪದಲ್ಲಿ ಯಾವುದೇ ಲೆಕ್ಕದಲ್ಲೂ ಕೂಡ ಈ ಶುಗರ್ ಸಿರಪ್ ಬೆರೆಸಬಾರ್ದು. ಹಾಗಾಗಿ ಆಗಿಂದಾಗಲೇ ನಾವು ಅದನ್ನ ಕ್ಲೋಸ್ ಮಾಡ್ತೇವೆ.
ನೋಡಿ, ಜೇನುಗಳು ಅವರನ್ನು ಕಚ್ಚುತ್ತಾನೇ ಇಲ್ಲ. ಅವರು ಎಷ್ಟು ಓದಿದ್ರು ಕೂಡ ಅಲ್ಲಿ ಹಾರಾಡುತ್ತಿದೆ ಹೊರತು ಅವರನ್ನು ಕಚ್ಚುತ್ತಿಲ್ಲ. ಏಕಿರಬಹುದು? ನಾವು ಸಾಕಿದ ಪ್ರಾಣಿಗಳು ನಮಗೆ ಹೇಗೆ ಏನು ತೊಂದರೆ ಮಾಡುವುದಿಲ್ಲೋ ಹಾಗೆ ಜೇನುಗಳು ಕೂಡ ಹಾಗೆ. ನಾವು ಅವುಗಳನ್ನು ಪ್ರೀತಿಯಿಂದ ಕಂಡರೆ ಅವು ಕೂಡ ನಮ್ಮನ್ನು ಪ್ರೀತಿಯಿಂದ ಕಾಣುತ್ತವೆ. ಅದು ನಿಮಗೆ ಸುಳ್ಳೆನಿಸಬಹುದು. ಇರಿ, ಹೆಗಡೆಯವರೇ ನಿಮಗೆ ಆ ಮಾತನ್ನು ಹೇಳಿ ತೋರಿಸುತ್ತಾರೆ.
ಎಷ್ಟೇ ಬಿಸಿಲಿದ್ದರೂ ಕೂಡ ನಾವು ನಮ್ಮ ಸ್ನೇಹಿತರು ತುಂಬಾ ಕುತೂಹಲದಿಂದ ಹೆಗಡೆಯವರು ಹೇಳುತ್ತಿರುವ ವಿಷಯವನ್ನು ಗ್ರಹಿಸುತ್ತಿದ್ದೆವು. ನಮ್ಮ ಸ್ನೇಹಿತರು ಎಲ್ಲರೂ ಉತ್ಸುಕತೆಯಿಂದ ನೋಡುತ್ತಿದ್ದೆವು, ಹೇಗೆ ಸಾಕಾಣಿಕೆ ಮಾಡಿದ್ದಾರೆ, ಹೇಗೆ ಅವರನ್ನು ನಾವು ಕಚ್ಚುತ್ತಿಲ್ಲ ನೋಡಿ, ಅವರೇ ಹೇಳುತ್ತಾರೆ ಕೇಳಿ.
ಅವ್ರನ್ನ ಜೇನುಹುಳವನ್ನ ನಾವು ಪ್ರೀತಿ ಮಾಡ್ಬೇಕು. ಇದು ನೋಡಿ,
ವಾ. ಹಿಡ್ದೊಂದು ಬ್ಯಾಗ್ ಹಾಕಿದ.
ಗೊತ್ತಾಯ್ತಾ? ನೋಡಿ, ಅವು ನಾವು ಪೆಟ್ಟು ಮಾಡಿದ್ರೆ ಮಾತ್ರ ನಮ್ಮನ್ನ ಚುಚ್ಚಲ್ಲ ವಿನಃ
ಜೇನುನೊಣಗಳನ್ನೇ ತಮ್ಮ ಮಕ್ಕಳೆಂದು ಪ್ರೀತಿಸಿ ಅವುಗಳನ್ನು ಮುದ್ದಿಸುವ ಹೆಗಡೆಯವರಿಗೆ ಅವರ ಜೇನುನೊಣಗಳೇ ಅವರಿಗೆ ಎಲ್ಲ ಸರ್ವಸ್ವ. ಅವರ ಮುಖವನ್ನು ನೋಡಿದರೆ ಗೊತ್ತಾಗುತ್ತದೆ ರೈತರೇ, ಅವರು ಜೇನು ಕೃಷಿಯಲ್ಲಿ ಎಷ್ಟೊಂದು ಸಂತೃಪ್ತರಾಗಿದ್ದಾರೆಂದು. ಕೃಷಿ ಒಂದನ್ನೇ ಮಾಡುವುದಕ್ಕಿಂತ ನಮ್ಮ ರೈತ ಬಾಂಧವರು ಕೃಷಿಯ ಜೊತೆಗೆ ಇಂತಹ ಜೇನು ಕೃಷಿಗಳನ್ನು ಮಾಡುವುದು ತುಂಬಾ ಉತ್ತಮ ಎಂದು ಹೇಳಬಹುದು. ಏಕೆಂದರೆ ಕೃಷಿಯ ಜೊತೆಗೆ ಜೇನು ಕೂಡ ತುಂಬ ಆದಾಯವನ್ನು ತರುವಂತಹ ಒಂದು ಮಾಧ್ಯಮವಾಗಿದೆ. ಸರ್, ನಾನು ಕೂಡ ನಿಮ್ಮಂತೆ ಜೇನುಗಳನ್ನು ಕೈಯಲ್ಲಿ ಹಿಡಿದುಕೊಳ್ಬೇಕೆಂದು ನನಗೂ ಕೊಡ್ರಿ ಅಂತ ಕೇಳಿದಾಗ ಅವರು ತೆಗೆದುಕೋ ಅಂತ ನನಗೆ ಕೊಟ್ಟಾಗ ಎಲ್ಲದ ಸಂತೋಷ ನನಗೂ ಕೂಡ ಉಂಟಾಯಿತು ಸ್ನೇಹಿತರೆ. ನಾನು ಕೂಡ ನಿಮ್ಮಂತೆಯೇ ನಂಬಿರಲಿಲ್ಲ, ಅವು ಏಕೆ ಏನು ಮಾಡೋದಿಲ್ಲ ಎಂದು. ನನ್ನ ಕೈಗೆ ಕೊಟ್ಟಾಗ ಗೊತ್ತಾಗಿತ್ತು, ಹೌದು, ಅವು ಪ್ರೀತಿಯಿಂದ ಕಂಡರೆ ಏನು ಮಾಡುವುದಿಲ್ಲ ಎಂದು. ವಾರ್ಷಿಕವಾಗಿ 1ರಿಂದ 2 ಕೋಟಿ ಹಣವನ್ನು ನಾನು ಜೇನು ಕೃಷಿಯಿಂದಲೇ ಸಂಪಾದಿಸುತ್ತೇನೆ ಎಂದು ಡಾಕ್ಟರ್ ಕೇಶವ ಅವರು ಹೇಳುತ್ತಿರುವಾಗ ನಾವು ತುಂಬಾ ಉತ್ಸುಕತೆಯಿಂದ ಹಾಗೂ ಆಶ್ಚರ್ಯದಿಂದ ಅವರನ್ನು ಕಾಣತೊಡಗಿದೆವು. ಹೌದು ರೈತ ಬಾಂಧವರೇ, ಕೇವಲ ಜೇನುತುಪ್ಪದಿಂದ ಮಾತ್ರ ವಾರ್ಷಿಕವಾಗಿ 1ರಿಂದ 2 ಕೋಟಿಯನ್ನು ತೆಗೆಯಲಾಗುವುದಿಲ್ಲ. ಇದಕ್ಕೆ ಕಾರಣವೇ ಬೇರೆ ಇದೆ. ಅದು ಏನೆಂದು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು ಎಲ್ಲ ರೈತ ಬಾಂಧವರಿಗೆ. ಜೈ ಜವಾನ್, ಜೈ ಕಿಸಾನ್.